ಅರೆ ಕಾಲಿಕ ಸ್ವಯಂ ಸೇವಕರುಗಳ ಆಯ್ಕೆಗೆ ಅರ್ಜಿ ಆಹ್ವಾನ. ಗದಗ ತಾಲೂಕಿನಲ್ಲಿ ಸೇವೆ ಸಲ್ಲಿಸಲು ಆಸಕ್ತರಿರುವ ಅಭ್ಯರ್ಥಿಗಳು ಗದಗ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿರುವ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಗದಗ ಕಚೇರಿಗೆ ಹಾಗೂ ಆಯಾ ತಾಲೂಕಿನ ಅಭ್ಯರ್ಥಿಗಳು ತಾಲೂಕಿನ ನ್ಯಾಯಾಲಯದ ಆವರಣದಲ್ಲಿರುವ ತಾಲೂಕಾ ಕಾನೂನು ಸೇವಾ ಸಮಿತಿಗಳಲ್ಲಿರುವ ನಿಗದಿತ ಅರ್ಜಿ ನಮೂನೆಯನ್ನು ಪಡೆದು ಭರ್ತಿ ಮಾಡಿದ ಅರ್ಜಿಗಳನ್ನು ನಿಗದಿತ ಅವಧಿಯೊಳಗೆ ಖುದ್ದಾಗಿ ಸಲ್ಲಿಸಬೇಕು. ಸಂದರ್ಶನದ ದಿನಾಂಕ ಹಾಗೂ ಸಮಯವನ್ನು ನಂತರ ತಿಳಿಸಲಾಗುವುದು ಎಂದರು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಸಿಎಸ್ ಶಿವನಗೌಡ್ರ ಅವರು ಮಾತನಾಡಿ, ಸ್ವಯಂ ಸೇವಕರ ಹುದ್ದೆಗಾಗಿ ಅರ್ಜಿ ಸಲ್ಲಿಸಲು ವಿವಿಧ ಕ್ಷೇತ್ರಗಳ ಆಸಕ್ತ ಅಭ್ಯರ್ಥಿಗಳು ನಿಗದಿತ ಸಮಯದೊಳಗೆ ಅರ್ಜಿ ಸಲ್ಲಿಸಬೇಕು. ಆಯ್ಕೆಯಾದ ಅಭ್ಯರ್ಥಿಗಳು ವಹಿಸಿದ ಜವಾಬ್ದಾರಿ ಸಮರ್ಪಕವಾಗಿ ನಿರ್ವಹಿಸುವ ಮೂಲಕ ಜನಸಾಮಾನ್ಯರಿಗೆ ನೆರವಾಗಬೇಕು ಎಂದರು.
ಮೊದಲನೇದಾಗಿ ಇವತ್ತು ನಮ್ಮ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದ ಗೌರವಾನ್ವಿತ ಮೆಂಬರ್ ಸೆಕ್ರೆಟರಿಯವರು ಈ ರಾಜ್ಯದ ಎಲ್ಲ ಮೆಂಬರ್ ಸೆಕ್ರೆಟರಿಗಳಿಗೂ, ಜಿಲ್ಲೆಯ ಮೆಂಬರ್ ಸೆಕ್ರೆಟರಿಗಳಿಗೂ ಮತ್ತು ಎಲ್ಲ ಪತ್ರಿಕೋದ್ಯಮ ಮಾಧ್ಯಮದವರಿಗೂ ಸಹ ಒಂದೇ ಲಿಂಕಲ್ಲಿ ಒಂದು ಪ್ರೆಸ್ ಮೀಟನ್ನು ಮಾಡಿದರು. ಅದು ಪ್ರೆಸ್ ಮೀಟು ಸಂಬಂಧಪಟ್ಟಿರೋದು ಈ ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಬಗ್ಗೆ. ಅಂದರೆ ನಮ್ಮ ಈ ಖಾಲ್ಸಾದಲ್ಲಿ ನಮ್ಮ ಪ್ರತಿ ಜಿಲ್ಲೆಯಲ್ಲಿಯೂ ಸಹ ನಮ್ಮ DLSAಗಳಿಗೆ ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಅಂತೇಳಿ ನೇಮಕ ಮಾಡ್ಕೊಳ್ತೇವೆ. ಯಾರ್ಯಾರು ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಆಗಬೇಕು ಅನ್ನೋದನ್ನು ಇದುವರೆಗೆ ಎಲ್ರಿಗೂ ಹೇಳಿದ್ದಾರೆ. ಅಂಥವರು ಈ ಅಕ್ಟೋಬರ್ 20ರ ಒಳಗೆ ತಮ್ಮ ಸ್ವಯಂ ಪ್ರೇರಿತವಾಗಿ, ಸಾರ್ವಜನಿಕವಾಗಿ, ಫ್ರೀಯಾಗಿ ಕೆಲಸ ಮಾಡೋಕೆ, ಕೆಳಮಟ್ಟದ ಜನರಿಗೆ ಎಸ್ಪೆಷಲಿ ಕೆಲಸ ಮಾಡೋಂಥ ಇಚ್ಛೆ ಇರೋರು, ವಿವಿಧ ಇಲಾಖೆ ಎಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟ್ನವ್ರು ಎಲ್ಲರೂ ಏನು ಹೇಳಿದ್ವಿ ಲೀಸ್ಟ್ ಇದೆ, ಆ ಲೀಸ್ಟಿನ ಎಲ್ಲರೂ ಸಹ ಅಪ್ಲೈ ಮಾಡ್ಬೋದು. ಮಾಡಿ ಆದಮೇಲೆ ಅವ್ರಿಗೊಂದು ಟ್ರೈನಿಂಗ್ ಕೊಡಲಾಗುತ್ತೆ. ಅವ್ರಿಗೊಂದು ಅಂದರೆ ಅವ್ರ ಕೆಲಸ ಏನು, ಅವ್ರು ಏನು ಮಾಡಬೇಕು, ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೊಂದು ಟ್ರೈನಿಂಗನ್ನು ಸಹ ಕೊಡಲಾಗುತ್ತೆ ಆಫ್ಟರ್ ಅಪಾಯಿಂಟ್ಮೆಂಟು. ಆ ನಂತರ ಅವರು ತಮ್ಮ ತಮ್ಮ ಕೆಲಸವನ್ನು ಸಹ DLSA ಜೊತೆಗೆ ಕೆಲಸವನ್ನು ಮಾಡ್ಬೋದು. ಮತ್ತು DLSA ನಮಗೂ ಸಹ ಏನಾದರೂ ನಮ್ಮ ಕೆಲಸ, ಫಾರ್ ಎಕ್ಸಾಂಪಲ್ ಈಗ ನಮಗೊಂದು ಡೈರೆಕ್ಷನ್ಸ್ ಬಂತು ನಾಲ್ಸಾದಿಂದ, ಈ ಇದು ಏನು ಹೈಕೋರ್ಟಿಂದ, ಈ ಕನ್ನಡ ಶಾಲೆ ಎಲ್ಲೆಲ್ಲಿ ಜಿಲ್ಲೆಯಾದ್ಯಂತ ಎಲ್ಲೆಲ್ಲಿ ಗೌರ್ಮೆಂಟ್ ಸ್ಕೂಲ್ಸ್ಗಳಿದ್ದಾವೆ, ಅವುಗಳಲ್ಲಿ ಶೌಚಾಲಯದ ವ್ಯವಸ್ಥೆ ಹೇಗಿದೆ ಮತ್ತು ಯಾವ ರೀತಿ ಇದ್ದಾವೆ ಅನ್ನೋದನ್ನು ಸರ್ವೆ ಮಾಡ್ಕೊಂಬಂದು ಒಂದು ರಿಪೋರ್ಟ್ ಹಾಕಲಿಕ್ಕೆ. ಆವಾಗ ಎಲ್ಲ ಇದಕ್ಕೂ ನಾನೇ DLSAನೇ ಹೋಗ್ಲಿಕ್ಕಾಗಲ್ಲ. ಅಂಥವತ್ತನ್ನ ನಾವು ಪ್ಯಾರಾಲೀಗಲ್ ವಾಲಂಟಿಯರ್ಸ್ನ ಯೂಸ್ ಮಾಡ್ಕೊಂಡ್ವಿ. ಅವ್ರಿಗೆ ನಾವು ಆ ಕೆಲಸನ ಕೊಟ್ವಿ. ಎಲ್ಲ ಸ್ಕೂಲ್ಗಳನ್ನು ಒಂದು ಲೀಸ್ಟ್ ತರಿಸ್ಕೊಂಡು ಅವರಿಗೆ ಅದನ್ನು ಡಿವೈಡ್ ಮಾಡಿಕೊಟ್ವಿ. ಇಂತಿಂಥ ಸ್ಕೂಲ್ಗಳು ಇಷ್ಟಿಷ್ಟು ದಿನ ಹೋಗಿ ಬನ್ನಿ. ಅವರೆಲ್ಲ ಹೋಗಿ ಅಲ್ಲಿ ಹೋಗಿ ಫೋಟೋ ಹೊಡ್ಕೊಂಡು ಏನೇನು ಪರಿಸ್ಥಿತಿ ಇದೆ, ಯಾವ್ಯಾವ ಶೌಚಾಲಯ ಇದೆಯೋ ಇಲ್ಲೋ ಎಲ್ಲ ರಿಪೋರ್ಟ್ ತಂದು ನಮ್ಗೆ ಕೊಟ್ಟಿದ್ದಾರೆ. ಅದನ್ನು ನಾವು ಕನ್ಸಾಲಿಡೇಟ್ ಮಾಡಿ ಸ್ಟೇಟಿಗೆ ಕೊಟ್ವಿ. ಸ್ಟೇಟ್ನವರು ಅದೊಂದು ಜಜ್ಮೆಂಟ್ ಇದೆ, ಇದು ಕೇಸ್ ಇದೆ ಪೆಂಡಿಂಗು, ಆ ಕೇಸ್ ಅವ್ರಿಗೆ ಕೊಟ್ಟರು ಅದನ್ನು. ಈ ರೀತಿ ನಾವು ಏನೇನೋ ಒಂದೊಂದು ಸರ್ವೆ ಫಾರ್ ಎಕ್ಸಾಂಪಲ್ ಈಗ ನಮ್ಮ ಸಾಹೇಬ್ರು ಹೇಳಿದ್ರು ಜಾಗೃತಿ ಸ್ಕೀಮ್ ಅಂತೇಳಿ. ಜಾಗೃತಿ ಸ್ಕೀಮ್ ಅಂತ ಹೌದು. ಇದಂತೂ ಹಳ್ಳಿ ಹಳ್ಳಿಗಳಲ್ಲಿ, ಸಿಟಿಗಳೆಲ್ಲ ಹಳ್ಳಿ ಹಳ್ಳಿಗಳಲ್ಲಿ ಇರುವ ಜನರಿಗೆ ಬೇಕಾಗಿರುವ ಏನಾದರೂ ಸರ್ಕಾರಿ ಸೌಲಭ್ಯಗಳ ಬಗ್ಗೆ ಅವೇರ್ನೆಸ್ ಕೊಡೋದಾಗಿರ್ಬೋದು, ಅಥವಾ ಈಗ ಏನಾದರೂ ಅವ್ರಿಗೆ ಕಾನೂನಿನ ಬಗ್ಗೆ ಮಾಹಿತಿ ಬೇಕಾದರೆ ಅವರಲ್ಲಿಗೆ ಹೋಗಿ ನಮ್ಮ ಟೀಮ್ ಹೋಗಿ ಒಂದೊಂದು ಊರಿಗೆ ಹೋಗಿ ಅವ್ರು ಕೇಳಿ ಅವರ ಸಮಸ್ಯೆಗಳನ್ನು ಪರಿಹರಿಸೋದು. ಈ ರೀತಿ ಮಾಡುವಾಗ ನಮ್ಗೆ ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಬೇಕಾಗ್ತಾರೆ. ಈ ರೀತಿ ಎಲ್ಲ ಉಪಯೋಗ ಮಾಡ್ಕೊಳ್ಳಿಕ್ಕೆ ಅವರಿಗೆ ನಾವು ಸೆಲೆಕ್ಷನ್ ಪ್ರೊಸೆಸ್ಸು 1 ಇಯರ್ ಇರುತ್ತೆ ಮತ್ತು ಅವ್ರಿಗೊಂದು ID card ಸಹ ಕೊಡಲಾಗುತ್ತೆ ಅಂಥೇಳಿ ಒಂದು ಅದು ಇದ್ರ ಬಗ್ಗೆ ಎಲ್ರಿಗೂ ಅವೇರ್ನೆಸ್ ಆಗಲಿ ಅನ್ನೋದು ಇವತ್ತಿನ ಈ ಒಂದು ಪ್ರೆಸ್ ಮೀಟ್ನ ಉದ್ದೇಶ.